ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಉಗುರು ಸುತ್ತು. ಈ ಉಗುರು ಸುತ್ತು ಆಗಲು ಕಾರಣ ಏನು, ಇದರ ಲಕ್ಷಣಗಳೇನು, ಯಾವ ರೀತಿ ಮನೆಮದ್ದು ಮಾಡಿಕೊಂಡು ಈ ಉಗುರು ಸುತ್ತು ಸಮಸ್ಯೆಯಿಂದ ದೂರ ಆಗ್ಬೋದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಉಗುರು ಸುತ್ತಿಗೆ ಪ್ಯಾರಾನೇಕಿಯಾ ಅಂತ ಹೇಳ್ತಾರೆ. ಇದು ಒಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಥವಾ ಫಂಗಸ್ ಇನ್ಫೆಕ್ಷನಿಂದ ಆಗ್ತದೆ. ಇದು ಆಗಲು ಕಾರಣ ಏನು ಅಂತಂದರೆ, ಪ್ರಮುಖವಾಗಿ ಸಣ್ಣ ಮಕ್ಕಳಲ್ಲಿ, ಮಕ್ಕಳು ಮೈದಾನದಲ್ಲಿ ಆಟ ಆಡ್ತಾ ಇರ್ತಾರೆ, ಮಣ್ಣಲ್ಲಿ ಆಟ ಆಡ್ತಾ ಇರ್ತಾರೆ. ಈ ಒಂದು ಆಟ ಆಡ್ತಕ್ಕಂಥ ಸಂದರ್ಭದಲ್ಲಿ ಆ ಮಣ್ಣಿನಲ್ಲಿ ಏನಾದರೂ ಬ್ಯಾಕ್ಟೀರಿಯಾ, ಫಂಗಸ್ ಇನ್ಫೆಕ್ಷನ್ ಇದ್ದರೆ ಉಗುರಿನಲ್ಲಿ ಬೆರಳಿನ ಸಂಧಿ ಹೋಗಿ ಶೇಖರಣೆಯಾಗಿ ಉಗುರು ಸುತ್ತಾಗುವ ಸಾಧ್ಯತೆಗಳು ಹೆಚ್ಚು. ಹೊಲದಲ್ಲಿ ಹಾಗೂ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಮಣ್ಣಿನಲ್ಲಿ ಏನೋ ಇನ್ಫೆಕ್ಷನ್ ಇತ್ತು ಅಂದರೆ, ಆ ಬ್ಯಾಕ್ಟೀರಿಯಾ ಅಥವಾ ಫಂಗಸ್ ಇನ್ಫೆಕ್ಷನ್ ಇತ್ತು, ಅದು ಉಗುರು ಸುತ್ತು ಆಗುವ ಸಾಧ್ಯತೆಗಳು ಹೆಚ್ಚು. ಹಾಗೂ ನೀರಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಕೆಲವೊಬ್ಬರು. ಆ ನೀರಿನಲ್ಲಿ ಏನಾದರೂ ತೊಂದರೆ ಇತ್ತು ಅಂದರೆ, ನೀರಿನಲ್ಲಿ ಬ್ಯಾಕ್ಟೀರಿಯಾ ಅಥವಾ ಫಂಗಸ್ ಇನ್ಫೆಕ್ಷನ್ ಇದ್ದರೆ ಈ ನೀರಿನಲ್ಲಿ ಹೆಚ್ಚು ಸಮಯ ಕಳೆಯೋದ್ರಿಂದ ಈ ಒಂದು ಕಾಯಿಲೆ ಆಗುವ ಸಾಧ್ಯತೆಗಳು ಹೆಚ್ಚು. ಇನ್ನು ಕಲುಷಿತ ನೀರಿನಲ್ಲಿ ಕೆಲಸ ಮಾಡ್ತಿರ್ತಾರೆ, ಡ್ರೈನೇಜಲ್ಲಿ ಚರಂಡಿ ಕ್ಲೀನ್ ಮಾಡ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಅದರಲ್ಲಿ ಬ್ಯಾಕ್ಟೀರಿಯಾ ಅಥವಾ ಫಂಗಸ್ ಇನ್ಫೆಕ್ಷನ್ ಇದ್ದು ಈ ಒಂದು ಉಗುರು ಸುತ್ತಾಗುವ ಸಾಧ್ಯತೆಗಳು ಹೆಚ್ಚು. ಇನ್ನು ಕೆಲವರಿಗೆ ಏನು ಇರ್ತದೆ ಅಂದರೆ, ಒಂದು ದುರಭ್ಯಾಸ ಇರ್ತದೆ. ಉಗುರನ್ನು ಕಡಿಯೋದು, ಉಗುರು ಸುತ್ತ ಇರತಕ್ಕಂತಹ ಚರ್ಮನ ಕಡಿಯೋದು, ಉಗಿಯೋದು, ಕಚ್ಚೋದು, ಉಗಿಯೋದು ಮಾಡ್ತಾ ಇರ್ತಾರೆ. ಪದೇ ಪದೇ ಯಾವಾಗಲೂ ಬಾಯಿನಲ್ಲಿ ಬೆಟ್ಟಿಟ್ಕೊಂಡಿರ್ತಾರೆ, ಉಗುರು ಕಡಿತಾ ಇರ್ತಾರೆ, ಇಲ್ಲ ಚರ್ಮ ಕಡಿತಾ ಇರ್ತಾರೆ, ಉಗುರು ಸುತ್ತ ಇರ್ತಕ್ಕಂಥ ಚರ್ಮವನ್ನು ಕಡಿತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲೂ ಈ ಉಗುರು ಸುತ್ತು ಆಗುವ ಸಾಧ್ಯತೆಗಳು ಹೆಚ್ಚು. ಹಾಗಾದರೆ ಈ ಉಗುರು ಸುತ್ತಲ್ಲಿ ಯಾವ ರೀತಿ ಲಕ್ಷಣಗಳಿರ್ತದೆ ಅಂತಂದರೆ, ಪ್ರಮುಖವಾದ ಲಕ್ಷಣ ಅಂತಂದರೆ ಉಗುರು ಸುತ್ತಾದಾಗ ತೀವ್ರತರವಾದ ನೋವು, ಉಗುರು ಸುತ್ತ ಕೆಂಪಾಗಿ ಬಣ್ಣ ಇರ್ತದೆ, ಉಗುರು ಸುತ್ತ ಹಾಗೂ ಬೆರಳು ಊತ ಇರ್ತದೆ, ಊದಿರ್ತದೆ ಹಾಗೂ ಉರಿ ಇರ್ತದೆ, ಹಾಗೂ ಇದರ ಜೊತೆಗೆ ಕೀವು ಅಂತಂದರೆ ಪಸ್ ಫಾರ್ಮೇಷನ್ ಆಗಿರ್ತದೆ. ಉಗುರು ಬೆರಳು ಸುತ್ತ ಬೆರಳು ಊದಿರ್ತದೆ, ಕೆಂಪಾಗಿರ್ತದೆ, ನೋವಿರ್ತದೆ, ಉರಿ ಇರ್ತದೆ, ಅದರ ಜೊತೆಗೆ ಪಸ್ ಫಾರ್ಮೇಷನ್ ಆಗಿರ್ತದೆ. ಇದು ಹೆಚ್ಚು ಯಾವ ರೀತಿ ಇರ್ತದೆ ಅಂದರೆ, ಯಾವುದಾದ್ರೂ ಒಂದು ಜಾಗಕ್ಕೆ ತಾಗಿಸ್ಕೊಂಡ್ರೆ ಸಾಕು, ಅಥವಾ ಊಟ ಮಾಡಬೇಕಾದ್ರೆ ಈ ಒಂದು ಉಪ್ಪು ಖಾರ ಹುಳಿ ಏನಾದರೂ ಟಚ್ ಮಾಡಿದಾಗ ಉರಿ ಜಾಸ್ತಿ ಆಗ್ತದೆ, ನೋವು ಜಾಸ್ತಿ ಆಗ್ತದೆ. ಸಾಬೂನಿಂದ ಕೈ ತೊಳ್ಕೊಬೇಕಾದ್ರೆ ಉರಿ ನೋವು ಜಾಸ್ತಿ ಆಗ್ತದೆ. ಮಲ್ಕೋಬೇಕಾದ್ರೆ ಬೆಡ್ಶೀಟ್ ಎಳ್ಕೋಬೇಕಾದ್ರೂ ಏನಾದರೂ ಟಚ್ ಆದರೆ ತುಂಬಾ ನೋವು ಬರ್ತದೆ, ಉರಿ ಇರ್ತದೆ.
ಇನ್ನೂ ಇನ್ಫೆಕ್ಷನ್ ಜಾಸ್ತಿ ಇದ್ದ ಸಂದರ್ಭದಲ್ಲಿ ಒಂದು ಬೆರಳಿಗೆ ಆದರೆ, ಇನ್ಫೆಕ್ಷನ್ ಜಾಸ್ತಿ ಇದ್ದ ಸಂದರ್ಭದಲ್ಲಿ ಅದು ಪಕ್ಕದ ಬೆರಳಿಗೂ ಇನ್ನೂ ಬೇರೆ ಬೆರಳುಗಳಿಗೆ ಹರಡುವ ಸಾಧ್ಯತೆಗಳು ಹೆಚ್ಚು ಈ ಒಂದು ಉಗುರು ಸುತ್ತಿನಲ್ಲಿ. ಸಾಮಾನ್ಯವಾಗಿ ಈ ಉಗುರು ಸುತ್ತು ಹೆಬ್ಬೆರಳಿಗೆ ಜಾಸ್ತಿ ಆಗ್ತದೆ. ಹಾಗಾದರೆ ಬನ್ನಿ, ಈ ಒಂದು ಉಗುರು ಸುತ್ತಿಗೆ ಮನೆಯಲ್ಲೇ ಯಾವ ಮನೆ ಮದ್ದು ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಮನೆಯಲ್ಲೇ, ಅಡುಗೆ ಮನೆಯಲ್ಲೇ ಸಿಗ್ತಕ್ಕಂತಹ ಸಾಂಬಾರ ಪದಾರ್ಥಗಳಿಂದ ಉಗುರು ಸುತ್ತಿನ ಒಂದು ಸಮಸ್ಯೆ ನೀವು ದೂರ ಮಾಡ್ಕೋಬಹುದು. ಅದ್ಯಾವುದು ಅಂದರೆ, ಮೊದಲನೇದಾಗಿ ಅರಿಶಿನ. ಅರಿಶಿನ ಹಾಗೂ ನಿಂಬೆ ರಸ. ಒಂದು ಅರ್ಧ ಚಮಚ ನಿಂಬೆ ರಸಕ್ಕೆ ಮುಕ್ಕಾಲು ಚಮಚ ಇಲ್ಲ ಒಂದು ಚಮಚ ಅರಿಶಿನ, ಕಸ್ತೂರಿ ಅರಿಶಿನ ಆದರೆ ತುಂಬಾ ಒಳ್ಳೆಯದು. ಎರಡನ್ನು ಮಿಶ್ರಣ ಮಾಡಿ ಉಗುರು ಸುತ್ತ ಲೇಪ ಹಾಕೊಳ್ಳೋದ್ರಿಂದ ಈ ನೋವಿನ ಸಮಸ್ಯೆಯಿಂದ, ಇನ್ಫೆಕ್ಷನಿಂದ ಹಾಗೂ ಊತ ಕಡಿಮೆ ಆಗ್ತದೆ, ನೋವು ನಿವಾರಣೆ ಆಗ್ತದೆ. ಎರಡನೇ ಒಂದು ಮನೆಮದ್ದು ಅಂತಂದರೆ ಬೇವಿನ ಸೊಪ್ಪು. ಬೇವಿನ ಸೊಪ್ಪನ್ನು ಹಾಗೂ ಬೇವಿನ ಸೊಪ್ಪಿನ ಚೆನ್ನಾಗಿ ಅರೆದುಬಿಟ್ಟು, ಈ ಬೇವಿನ ಸೊಪ್ಪನ್ನು ಚೆನ್ನಾಗಿ ಅರೆದು ಅದರ ಜೊತೆಗೆ ಉಪ್ಪು ಎರಡನ್ನು ಮಿಶ್ರಣ ಮಾಡಿ ಚೆನ್ನಾಗಿ ಅರೆದು ಈ ಒಂದು ಲೇಪವನ್ನು ಹಾಕೊಳ್ಳೋದ್ರಿಂದ ಉಗುರು ಸುತ್ತಿನ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೂ ಅರಿಶಿಣವನ್ನು ಒಂದು ಚಮಚ ಅರಿಶಿಣ ತಗೊಂಡು ಹಾಗೂ ಸ್ವಲ್ಪ ಕೊಬ್ಬರಿ ಎಣ್ಣೆ ಎರಡನ್ನೂ ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ಈ ಕೊಬ್ಬರಿ ಎಣ್ಣೆ ಜೊತೆಗೆ ಅರಿಶಿಣ ಮಿಶ್ರಣ ಮಾಡಿ ಲೇಪ ಹಾಕೊಳ್ಳೋದ್ರಿಂದ ಉಗುರು ಸುತ್ತಿನ ಸಮಸ್ಯೆ ನಿವಾರಣೆಯಾಗ್ತದೆ. ಹಾಗೂ ಕಾಳುಮೆಣಸನ್ನ ಹಾಲಿನಲ್ಲಿ ಚೆನ್ನಾಗಿ ತೇಯ್ದು ಈ ಒಂದು ಲೇಪವನ್ನು ಉಗುರು ಸುತ್ತ ಇರುವ ಜಾಗದಲ್ಲಿ ಲೇಪ ಹಾಕ್ಕೊಂಡ್ರೆ ಇನ್ಫೆಕ್ಷನ್ನು, ನೋವು ಹಾಗೂ ಊತ ಕಡಿಮೆ ಆಗ್ತದೆ. ಇದರ ಜೊತೆಗೆ ಅರಿಶಿಣದ ಜೊತೆಗೆ ಸ್ವಲ್ಪ ಮೊಸರನ್ನು ಮಿಶ್ರಣ ಮಾಡಿ ಆ ಲೇಪ ಹಾಕೊಳ್ಳೋದ್ರಿಂದ ಈ ಒಂದು ಸಮಸ್ಯೆ ನಿವಾರಣೆ ಆಗ್ತದೆ. ಇದರ ಜೊತೆಗೆ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಿ ಆ ಬೆಳ್ಳುಳ್ಳಿಯನ್ನು ಉಗುರು ಸುತ್ತಿರೋ ಜಾಗದಲ್ಲಿ ಇಟ್ಟು ಚೆನ್ನಾಗಿ ಒಂದು ಬಟ್ಟೆ ಕಟ್ಟಿ ಒಂದು 2ರಿಂದ 3 ಗಂಟೆ ಆದ ನಂತರ ತೆಗೆಯೋದ್ರಿಂದ ಆ ನೋವು ನಿವಾರಣೆ ಆಗ್ತದೆ, ಇನ್ಫೆಕ್ಷನ್ ಕಡಿಮೆ ಆಗ್ತದೆ, ಊತ ಕಡಿಮೆ ಆಗ್ತದೆ. ಈ ಒಂದು ನಾನೇನು ಅರಿಶಿಣ ಇವೆಲ್ಲ ಹೇಳಿದ್ದೀನಿ, ಈ ಅರಿಶಿಣದಲ್ಲಿ ಆ್ಯಂಟಿಸೆಪ್ಟಿಕ್ ಒಂದು ಅಂಶ ಇರೋದ್ರಿಂದ ಆ್ಯಂಟಿ ಇನ್ಫ್ಲಮೇಟರಿಯಾಗಿ ಕೆಲಸ ಮಾಡ್ತದೆ, ಇನ್ಫೆಕ್ಷನ್ ಆಗೋದನ್ನೆಲ್ಲ ತಡೀತದೆ. ಇದರ ಜೊತೆಗೆ ಗೋರಂಟಿ ಅಂತಂದರೆ ಮೆಹಂದಿ ಸೊಪ್ಪನ್ನು ತಗೊಂಡು ಚೆನ್ನಾಗಿ ಅರೆದು ಮೆಹಂದಿ ಸೊಪ್ಪನ್ನು ಉಗುರು ಸುತ್ತಿರೋ ಜಾಗಕ್ಕೆ ಹಾಕಿ ಕಟ್ಟೋದ್ರಿಂದ ಒಂದು 2ರಿಂದ 3 ಗಂಟೆ ನಂತರ ಅದನ್ನು ತೆಗೆಯೋದ್ರಿಂದ ಈ ಉಗುರು ಸುತ್ತು ಇನ್ಫೆಕ್ಷನ್ನು, ನೋವು, ಉರಿ, ಊತ ಎಲ್ಲದೂ ಕಡಿಮೆ ಆಗ್ತದೆ, ಇನ್ಫೆಕ್ಷನ್ನು ಕಡಿಮೆ ಆಗ್ತದೆ. ಹಾಗೂ ಎಕ್ಕದ ಹಾಲನ್ನು ಉಗುರು ಸುತ್ತಿರುವ ಜಾಗಕ್ಕೆ ಹಾಕಿ ಒಂದು 2ರಿಂದ 3 ಗಂಟೆ ಆದಮೇಲೆ ಹಿಂದೆ ಒಂದು ಉಗುರು ಬೆಚ್ಚ ನೀರಲ್ಲಿ ಸ್ವಲ್ಪ ತೊಳೆಯೋದ್ರಿಂದ ಈ ಒಂದು ಉಗುರು ಸುತ್ತಿನ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೂ ಮಾರ್ಕೆಟಲ್ಲಿ ಆ್ಯಪಲ್ ಸೈಡರ್ ವಿನೇಗರ್ ಅಂತ ಸಿಗುತ್ತದೆ. ಆ್ಯಪಲ್ ಸೈಡರ್ ವಿನೇಗರನ್ನು ಒಂದು ಕಾಫಿ ಲೋಟದಲ್ಲಿ ಅರ್ಧದಷ್ಟು ತಗೊಂಡು ಅದಕ್ಕೆ ಸಮ ಪ್ರಮಾಣದಲ್ಲಿ ನೀರನ್ನು ಮಿಶ್ರಣ ಮಾಡಿ ಆ ಒಂದು ಮಿಶ್ರಣದಲ್ಲಿ ಉಗುರು ಸುತ್ತಾಗಿರ್ತಕ್ಕಂತಹ ಬೆರಳನ್ನು ಅರ್ಧ ಗಂಟೆ ಇಡೋದ್ರಿಂದ ಉಗುರು ಸುತ್ತಿನ ಸಮಸ್ಯೆ, ನೋವು ನಿವಾರಣೆ ಆಗ್ತದೆ. ಹಾಗಾಗಿ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಮನೆಯಲ್ಲೇ ಸಿಗ್ತಕ್ಕಂತಹ, ಅಡುಗೆ ಮನೆಯಲ್ಲೇ ಇರ್ತಕ್ಕಂತಹ ಒಂದು ಸಾಂಬಾರ ಪದಾರ್ಥಗಳು ಅರಿಶಿಣ, ಬೆಳ್ಳುಳ್ಳಿ, ಮೊಸರು, ಹಾಲು, ಕಾಳುಮೆಣಸು ಇವನ್ನೆಲ್ಲ ಉಪಯೋಗಿಸ್ಕೊಂಡು ಯಾವ ರೀತಿ ಮನೆ ಮದ್ದು ಮಾಡ್ಕೋಬೋದು, ಉಗುರು ಸುತ್ತಿನ ಒಂದು ಸಮಸ್ಯೆ ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.